ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. ಇವತ್ತು ಒಂದು ತುಂಬಾ ಚೆನ್ನಾಗಿರೋ ಸ್ವೀಟ್ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೆ, ಹಾಗೆಯೇ ಶೇರ್ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಈ ರೆಸಿಪಿನ ನೋಡೋಣ. ಇದಕ್ಕೇನೇನು ಬೇಕಂತ ಹೇಳಿದ್ರೆ ಅಕ್ಕಿ ಹಾಗೆಯೇ ಕಾಯಿ ಬೆಲ್ಲ ಇದ್ದಿದ್ರೆ ಮೂರು ಇದ್ದರೆ ಸಾಕು, ಮಾಡಿಬಿಡ್ಬೋದು. ಅಕ್ಕಿನ ಒಂದು ನೈಟು ಫುಲ್ಲು ನೆನೆ ಇಡಬೇಕು. ಅದು ಎಷ್ಟು ನೆನೆಯುತ್ತೆ ಅಷ್ಟನ್ನು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿನ ಒಂದು ನೈಟ್ ಫುಲ್ ನೆನೆ ಇಟ್ಟಿದ್ದೆ. ಮಾರ್ನಿಂಗ್ ಎದ್ದು ಅದನ್ನು ರುಬ್ಬೋದಕ್ಕೆ ಹಾಕಿ ರುಬ್ಕೊಂಡೆ. ನೆಕ್ಸ್ಟು ಒಂದು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಅದನ್ನು ಹಾಗಾಗಿ ಪೀಸ್ ಮಾಡಿಕೊಂಡೆ. ಅದಕ್ಕೆ ಏಲಕ್ಕಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದನ್ನು ರುಬ್ಬಿಟ್ಕೊಂಡೆ. ನೆಕ್ಸ್ಟು ನೋಡಿ, ಒಂದು ಕಪ್ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಾನು ಕಾಯಿನ ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ರುಬ್ಕೊಂಡು ನೋಡಿ, ಅಕ್ಕಿನ ರುಬ್ಕೊಂಡೆ. ಅಕ್ಕಿ ರುಬ್ಬಾದ್ಮೇಲೆ ಒಂದೇ ಸಲ ರುಬ್ಬಿದ್ರೆ ಕಾಯಿ ತುಂಬಾ ನುಣ್ಣಗಾಗಲ್ಲ ಅಂತ ಹೇಳಿ ನಾನು ಫಸ್ಟು ಅಕ್ಕಿನ ರುಬ್ಕೊಂಡು, ಅಕ್ಕಿಯೆಲ್ಲ ರುಬ್ಬಾದ್ಮೇಲೆ ಕಾಯಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಾಯಿನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅಕ್ಕಿ ರುಬ್ಬಿದ್ನಲ್ವ ಆ ಪೇಸ್ಟ್ ಒಳಗಡೆನೆ ಹಾಕಿದೆ. ನೆಕ್ಸ್ಟ್ ಬಂದು ನಾನು ಬೆಲ್ಲನ ಚೆನ್ನಾಗಿ ಸಣ್ಣದಾಗಿ ಪೀಸಸ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಮಿಕ್ಸಿಗೆ ಹಾಕಿ ರುಬ್ಕೊತೀನಿ. ನಾವು ಬೆಲ್ಲ, ಅಕ್ಕಿ, ಕಾಯಿ ಮೂರನ್ನು ಒಟ್ಟಿಗೆ ರುಬ್ಕೊಂಡ್ರೂ ಏನೂ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿರುತ್ತೆ. ಮೂರನ್ನು ಹಾಕಿ ಒಟ್ಟಿಗೆ ರುಬ್ಕೋಬೋದು. ನೋಡಿ, ತುಂಬಾ ನುಣ್ಣಗೆ ಬೆಲ್ಲನ ರುಬ್ಕೊಂಡು ಮೂರನ್ನು ಒಂದೇ ಒಂದೇ ಬೌಲಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಬಂದು ತೆಳ್ಳೆ ಆಗಬಾರ್ದು. ತುಂಬ ತೆಳ್ಳು ಆಗಿಬಿಟ್ರೆ ಏನಾಗುತ್ತೆ ಅಂದರೆ, ಎಣ್ಣೆಗೆ ಬಿಡ್ತೀವಲ್ವ, ಬಿಟ್ಟಾಗ ಅಷ್ಟು ಚೆನ್ನಾಗಿ ಬರಲ್ಲ. ಬೈ ಮಿಸ್ಟೇಕ್ ಏನಾದರೂ ತೆಳು ಆಯಿತು ಅಂತ ಹೇಳಿದ್ರೆ ನೀವೇನು ಮಾಡಿ ಅಂದರೆ, ಅಕ್ಕಿ ಹಿಟ್ಟಿರುತ್ತಲ್ವ, ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡ್ರೆ ಅದು ನಾರ್ಮಲಿ ಚೆನ್ನಾಗುತ್ತೆ. ಆ ಥರ ಮಾಡ್ಕೊಳ್ಳಿ. ನೋಡಿ, ಮೂರನ್ನೂ ಹಿಟ್ಟನ್ನ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕಡಲೆ, ಹುರ್ಗಡ್ಲೆ ಬರುತ್ತಲ್ಲ, ಹುರ್ಗಡ್ಲೆನ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ನಿಮಗೇನಾದರೂ ಬೇಕು, ನೀವು ಇಷ್ಟಪಡ್ತೀರಾ ಅಂತಂದರೆ ಎಳ್ಳು, ಬಿಳಿ ಎಳ್ಳು ಇಲ್ಲ ಕಪ್ಪೆ ಎಳ್ಳು ಯಾವ್ದು ಹಾಕ್ಕೊಂಡ್ರೂ ಆಗುತ್ತೆ. ಎಳ್ಳಿರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ನಾನು ಎಳ್ಳು ಮತ್ತು ಹುರ್ಗಡ್ಲೆನ ಹಾಕ್ಕೊತೀನಿ, ಅದು ತುಂಬ ಟೇಸ್ಟ್ ಕೊಡುತ್ತೆ ಅಂತ ನಾನು ಈ ರೀತಿ ಮಾಡ್ತೀನಿ. ನೋಡಿ, ಹಿಟ್ಟು ಬಂದು ಈ ರೀತಿ ಅದಕ್ಕೆ ಇರಬೇಕು. ತುಂಬ ತೆಳು ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ಅದಕ್ಕೆ ನಾವು ಪಡ್ಡು ಮಾಡ್ತೀವಲ್ವ, ಪಡ್ಡು ಅದಕ್ಕಿಟ್ಟರೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 5 ನಿಮಿಷ ಹಾಗೆಯೇ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡಿ. ನೆಕ್ಸ್ಟು ನಾವು ಬಾಣಲಿಗೆ ಎಣ್ಣೆನ ಬಿಟ್ಕೊಂಡು, ಎಣ್ಣೆ ಕಾದ್ಮೇಲೆ ನಾವು ಯಾವ ಸೈಜ್ ಬೇಕು ಆ ಸೈಜು ಬಿಟ್ಕೋಬೇಕು. ನೋಡಿ, ನಾನು ಬಂದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಬಿಟ್ಕೊತೀನಿ. ನೆಕ್ಸ್ಟ್ ಅದನ್ನು ಏನು ಮುಟ್ಟೋದಕ್ಕೆ ಹೋಗಬೇಡಿ. ಬೆಲ್ಲ ಎಲ್ಲ ಕರೆಕ್ಟಾಗಿದ್ದರೆ ಆ ಹಿಟ್ಟು ನಾವು ಬಿಟ್ಟ ಮೇಲೆ ಅದು ತಾನಾಗೆ ತಾನೇ ಮೇಲೆ ಎದ್ದೇಳುತ್ತೆ. ಇಲ್ಲ ಅಂದರೆ ಅದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ತುಂಬಾ ಚೆನ್ನಾಗಿ ಬಂತು ಸ್ವೀಟೆಲ್ಲ, ತುಂಬಾ ಕರೆಕ್ಟಾಗಿತ್ತು ಟೇಸ್ಟು. ಈ ಸ್ವೀಟು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ನಮಗೂ ಇಷ್ಟ ಆಗುತ್ತೆ. ಏನಾದರೂ ಹಬ್ಬಗಳಲ್ಲಿ ನೈವೇದ್ಯಕ್ಕೆ ಇದಕ್ಕೆಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನವರಾತ್ರಿಲಿ ತುಂಬಾ ವಿಶೇಷವಾಗಿ ಮಾಡ್ತಾರೆ ಈ ಸ್ವೀಟನ್ನ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿಯೊಬ್ಬರಿಗೂ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಯೆರೆಯಪ್ಪ ಅಂತಲೂ ಕರೀತಾರೆ, ಹಾಗೆಯೇ ನೀರ್ಗಜಯ ಅಂತ ಹೇಳಿ ಕರೀತಾರೆ. ಇದನ್ನು ಹೈ ಉರಿಲಿ ಬೇಯಿಸ್ಕೊಬೇಡಿ, ಸ್ವಲ್ಪ ಲೋ ಅಲ್ಲೇ ಬೇಯಿಸ್ಕೊಳ್ಳಿ. ಯಾಕೆಂದರೆ ಒಳಗಡೆ ಚೆನ್ನಾಗಿ ಬೇಯಬೇಕಲ್ವ. ತುಂಬ ಉರಿನ ಹೈ ಮಾಡಿಬಿಟ್ರೆ ಅಷ್ಟು ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮೀಡಿಯಮಲ್ಲೇ ಇಟ್ಕೊಂಡು ಒಳಗಡೆ ಎಲ್ಲ ಬೇಯಬೇಕು. ಅದಕ್ಕೋಸ್ಕರ ಉರಿನ ಕಡಿಮೆ ಇಟ್ಕೊಂಡೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬಾ ಸಿಂಪಲ್ಲು. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಾದಮೇಲೆ ಒಂದು ಮೆಸೇಜ್ ಹಾಕಿ ಯಾವ ರೀತಿ ಬಂತು ಅಂತ ಹೇಳಿ. ನೋಡಿ, ನಾನು ಈ ರೀತಿ ಮಾಡಿಕೊಂಡೆ. ನನಗೆ ಯಾವ ಸೈಜ್ ಬೇಕು ಆ ಸೈಜ್ ಅದಕ್ಕೆ ಮಾಡಿಕೊಂಡೆ. ಇದನ್ನು ಒಂದು 15 ಡೇಸ್ ಇಟ್ಕೊಂಡು ತಿನ್ಬೋದು, ಯಾವುದೇ ರೀತಿ ಕೆಡಲ್ಲ. 15 ಡೇಸ್ವರೆಗೂ ಆರಾಮಾಗಿ ತಿನ್ಬೋದು. ಇದು ಎಣ್ಣೆ ಎಲ್ಲ ಸೋರಬೇಕು. ಎಣ್ಣೆ ಎಲ್ಲ ಸೋರಿದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಮಾಡಿರೋ ಯೆರೆಯಪ್ಪ ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡ್ತಾ ಇದ್ದೀರಾ ಅಲ್ವಾ? ಸಖತ್ತಾಗಿದೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. Thank you for watching. Bye, take care.